ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಪುರೋಹಿತರ ಸಿದ್ಧತೆ ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥನ ಅಂತಃಪುರದಲ್ಲಿ ದಶರಥ ಕೈಕೇಯಿ ಇವರ ನಡುವೆ ನಡೆಯುತ್ತಿರುವ ಮಾತುಕತೆಗಳ ಯಾವ ಅರಿವೂ ಇಲ್ಲದ ಹೊರ ಜಗತ್ತು ಇಡೀ ಅಯೋಧ್ಯೆ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸಿದ್ಧವಾಗುತ್ತಿದೆ. ಪುರೋಹಿತ ವರ್ಗದವರು ಪಟ್ಟಾಭಿಷೇಕದ ಸಕಲ ಸಾಮಗ್ರಿಗಳನ್ನು ಸಿದ್ಧ ಮಾಡಿಕೊಳ್ಳುತ್ತಿರುವರು. ಆ ಸಂದರ್ಭದಲ್ಲಿ ದಶರಥನು ಅತ್ಯಂತ ದೀನನಾಗಿ ಕೈಕೇಯಿಯ ಪಾದದ ಬುಡದಲ್ಲಿ ಕುಳಿತು ಬೇಡಿಕೊಳ್ಳುತ್ತಿರುವನು. ಕೈಕೇಯಿ ದೇವಿಯು ನಿಷ್ಠುರವಾಗಿ ದಶರಥನಿಗೆ ಹೇಳುತ್ತಿರುವಳು. ಆಮೇಲೆ ಕೈಕೇಯಿ ದೇವಿಯು ದಶರಥ ರಾಯನನ್ನು ನೋಡಿ ಹೀಗೆಂದಳು: ಮಹಾರಾಜ, ಮೊದಲು ನಾನು ಬೇಡಿದ ವಸ್ತುವನ್ನು ಕೊಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿ ಈಗ ಆ ಪ್ರತಿಜ್ಞೆಯನ್ನು ತಪ್ಪಿ ಅಜ್ಞಾನದಿಂದ ಭೂಮಿಯ ಮೇಲೆ ಬಿದ್ದು ಹೊರಳುತ್ತಿದ್ದೀಯೇ. ಇದು ನಿನಗೆ ಉಚಿತವಲ್ಲ. ನೀನು ನಿನ್ನ ಧರ್ಮವನ್ನು ತಪ್ಪಬೇಡ. ಲೋಕದಲ್ಲಿ ಧರ್ಮ ರಹಸ್ಯವನ್ನು ಬಲ್ಲ ಪುಣ್ಯಾತ್ಮರು ಸತ್ಯವೇ ಧರ್ಮವೆಂದು ಹೇಳುವರು. ನಾನು ಸತ್ಯವನ್ನೇ ಆಶ್ರಯಿಸಿ ನಿನ್ನಲ್ಲಿ ಧರ್ಮವನ್ನು ಯಾಚಿಸಿದ್ದೇನೆ. ಸಮಸ್ತ ನದಿಗಳಿಗೂ ಪತಿಯಾದ ಸಮುದ್ರರಾಜನು ಸತ್ಯಸಂಧನಾಗಿ ತನ್ನ ಮರ್ಯಾದೆಯನ್ನು ಅಲ್ಪವಾದರೂ ಮೀರನು. ಅಭಿಮಾನಿಗಳಾದವರು ತಮಗೆ ಆಪತ್ಕಾಲ ಬಂದರೂ ನಮ್ಮ ತಮ್ಮ ಮರ್ಯಾದೆಯನ್ನು ಮೀರರು. ಧರ್ಮವು ಸತ್ಯವನ್ನೇ ಆಶ್ರಯಿಸಿಕೊಂಡಿರುತ್ತದೆ. ಸಮಸ್ತ ವೇದಗಳು ಪುರಾಣಗಳು ಸತ್ಯವನ್ನೇ ಪ್ರತಿಪಾದಿಸುತ್ತವೆ. ನೀನು ಧರ್ಮದಲ್ಲಿ ವಿಶ್ವಾಸಿಯಾದರೆ ಸತ್ಯವನ್ನು ಪರಿಪಾಲಿಸು. ನೀನು ನನಗೆ ಕೊಟ್ಟ ವರಗಳು ಫಲಿಸಲಿ. ನಿನ್ನ ಮನಸ್ಸು ಧರ್ಮದಲ್ಲಿಯೇ ಪ್ರವರ್ತಿಸುವುದಲ್ಲದೆ ಮತ್ತೊಂದರಲ್ಲಲ್ಲ. ನೀನು ಸತ್ಯವನ್ನು ಪರಿಪಾಲಿಸಬೇಕಾದ ಪಕ್ಷದಲ್ಲಿ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿ ಭರತನಿಗೆ ಪಟ್ಟವನ್ನು ಕಟ್ಟು. ನಾನು ಈ ಎರಡು ವರಗಳನ್ನು ಬೇಡಿಕೊಳ್ಳುವವಳಲ್ಲದೆ ಮತ್ತೊಂದನ್ನು ಬೇಡುವವಳಲ್ಲ. ಈ ವರಗಳನ್ನು ನಡೆಸದ ಪಕ್ಷದಲ್ಲಿ ನಾನು ನನ್ನ ಜೀವವನ್ನು ಬಿಡುವೆನು ಎಂದು ನುಡಿದಳು. ಪೂರ್ವದಲ್ಲಿ ದೇವೇಂದ್ರನ ಮಾಯಾಪಾಶವನ್ನು ಪರಿಹರಿಸಿಕೊಳ್ಳಲಾರದೆ ಬಲಿ ಚಕ್ರವರ್ತಿಯು ತನ್ನ ಭೂಮಿಯೆಲ್ಲವನ್ನು ವಾಮನಾವತಾರದ ವಾಮನಾವತಾರನಾದಂತಹ ನಾರಾಯಣನಿಗೆ ಒಪ್ಪಿಸಿದಂತೆ ದಶರಥ ರಾಯನು ಕೈಕೇಯಿ ದೇವಿಯ ನಿಷ್ಠುರೋಕ್ತಿಗಳೆಂಬ ಕಂಠಪಾಶವನ್ನು ಪರಿಹರಿಸಿಕೊಳ್ಳುವುದಕ್ಕೆ ಸಮರ್ಥನಾಗದೆ ಭ್ರಾಂತಿಯಿಂದ ಮುಖ ಕಾಂತಿಗೊಂದಿ ಗಾಲಿ ನೊಗಗಳ ಮಧ್ಯಪ್ರದೇಶದಲ್ಲಿ ಸಿಕ್ಕಿದ ಎತ್ತಿನಂತೆ ಅತ್ಯಂತ ದುಃಖ ಪಡುತ್ತಿದ್ದನು. ಆ ಬಳಿಕ ಧೈರ್ಯವನ್ನು ತಂದುಕೊಂಡು ಕೈಕೇಯಿ ದೇವಿಯನ್ನು ಕುರಿತು ಹೀಗೆಂದನು: ಕೈಕೇಯಿ, ಪಾಪ ಸ್ವರೂಪಳಾದ ನಿನ್ನನ್ನು ಅಗ್ನಿಸಾಕ್ಷಿಕವಾಗಿ ಕೈ ಹಿಡಿದೆನು. ನೀನು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ವಿಘ್ನವನ್ನು ಮಾಡಿದ ಪಕ್ಷದಲ್ಲಿ ನಿನ್ನನ್ನು ನಿನ್ನ ಮಗನಾದ ಭರತನನ್ನು ಪರಿತ್ಯಾಗ ಮಾಡುವೆನು. ಈಗ ರಾತ್ರಿಯು ಕಳೆದು ಪ್ರಾತಃ ಕಾಲವಾಗುತ್ತಿದೆ. ನನ್ನ ಗುರುವಾದ ವಸಿಷ್ಠ ಮುನೀಶ್ವರನು ಶ್ರೀರಾಮನ ಪಟ್ಟಾಭಿಷೇಕಕ್ಕಾಗಿ ತ್ವರೆ ಮಾಡುವನು. ಈ ಪಟ್ಟಾಭಿಷೇಕಾರ್ಥವಾಗಿ ಸಂಪಾದಿಸಿದ ವಸ್ತುಗಳಿಂದ ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗಲಿ. ನನ್ನ ಶರೀರಾಂತ್ಯದಲ್ಲಿ ನನಗೆ ಶ್ರೀರಾಮನೇ ಉತ್ತರ ಕ್ರಿಯೆಗಳನ್ನು ಮಾಡಲಿ. ನಿನ್ನ ಮಗನಾದ ಭರತನು ನನಗೆ ಅಂತ್ಯಕ್ರಿಯೆಗಳನ್ನು ಮಾಡಕೂಡದು. ಎಲೆ ದುಷ್ಟೆ, ಶ್ರೀರಾಮನ ಪಟ್ಟಾಭಿಷೇಕವನ್ನು ನಿಲ್ಲಿಸಿದರೆ ಆತನು ಆ ವೃತ್ತಾಂತವನ್ನು ಕೇಳಿ ಹರ್ಷಗುಂದಿ ತಲೆಬಾಗಿ ದೈನ್ಯದಿಂದ ಕೂಡಿದ ಮುಖವುಳ್ಳವನಾಗಿರುವುದನ್ನು ನಾನು ನೋಡಲಾರೆನು. ನಕ್ಷತ್ರ ಸಮೂಹವನ್ನು ಚಂದ್ರಮಂಡಲವನ್ನು ಕೂಡಿ ಒಪ್ಪುತ್ತಿದ್ದ ರಾತ್ರಿಯು ಕಳೆದು ಪ್ರಾತಃ ಕಾಲವಾಯಿತು ಎಂದು ನುಡಿದನು. ಹಾಗೆ ಹೇಳುತ್ತಿರುವಾಗಲೇ ಕೈಕೇಯಿ ದೇವಿಯು, ಮಹಾರಾಜ, ನೀನು ನುಡಿದ ವಾಕ್ಯವು ಶರೀರದಲ್ಲಿ ಹುಟ್ಟಿದ ವ್ಯಾಧಿಯಂತೆ ನನ್ನ ಮನಸ್ಸಿಗೆ ವ್ಯಥೆಯನ್ನು ಉಂಟು ಮಾಡುತ್ತದೆ. ನೀನು ಶ್ರೀರಾಮನ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ಆತನನ್ನು ವನವಾಸಕ್ಕೆ ಕಳುಹಿಸಿ ಭರತನಿಗೆ ಪಟ್ಟವನ್ನು ಕಟ್ಟಿ ನನಗೆ ಪರರಿಂದ ಭಯವಿಲ್ಲದಂತೆ ಮಾಡಿದರೆ ಕೃತಾರ್ಥನಾಗುತ್ತೀಯೇ ಎಂದು ನುಡಿದಳು. ದಶರಥ ರಾಯನು ತೀಕ್ಷ್ಣವಾದ ಚುಬುಕಿನ ಪೆಟ್ಟಿನಿಂದ ಉತ್ತಮಾಶ್ವವು ಕೆರಳಿ ಏಳುವಂತೆ ಬೆಚ್ಚಿಬಿದ್ದು ಕೈಕೇಯಿ ದೇವಿಯನ್ನು ಕುರಿತು, ನಾನು ಧರ್ಮದ ಕಟ್ಟಿಗೆ ಸಿಕ್ಕಿದ್ದೇನೆ. ಧಾರ್ಮಿಕನಾದ ನನ್ನ ಜ್ಯೇಷ್ಠ ಪುತ್ರ ಶ್ರೀರಾಮನನ್ನು ನೋಡಬಯಸುತ್ತೇನೆ ಎಂದು ನುಡಿದನು. ಆ ಸಮಯದಲ್ಲಿ ರಾತ್ರಿಯು ಕಳೆದು ಸೂರ್ಯೋದಯವಾಗುತ್ತಿರಲು ವಸಿಷ್ಠ ಮುನೀಶ್ವರನು ಶುಭ ಮುಹೂರ್ತದಲ್ಲಿ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ತನ್ನ ಶಿಷ್ಯರೊಡನೆ ಪಟ್ಟಾಭಿಷೇಕಕ್ಕೆ ಯೋಗ್ಯವಾದ ವಸ್ತುಗಳನ್ನು ತರಿಸಿಕೊಂಡು ಸರ್ವಾಲಂಕಾರಗಳಿಂದ ಮೆರೆಯುತ್ತಿದ್ದ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿದನು. ಆ ಪಟ್ಟಣವು ಎಲ್ಲಿ ನೋಡಿದರೂ ಸಮ್ಮಾರ್ಜನೆ, ರಂಗವಲ್ಲಿ, ಮೇಲ್ಕಟ್ಟು, ತೋರಣ, ಕಲಶ, ಕನ್ನಡಿ, ಪತಾಕೆ, ಮುತ್ತಿನ ಸರ, ಜಲ್ಲರಿ, ಪುಷ್ಪಸರ, ಸಾಂಬ್ರಾಣಿ, ಧೂಪ, ಚಂದನ, ಕರ್ಪೂರ, ಅಗರು ಮಿಶ್ರಿತವಾದ ಗಂಧೋದಕಗಳಿಂದಲೂ ಮುತ್ತು, ಮಾಣಿಕ್ಯ, ವೈಡೂರ್ಯ, ಪುಷ್ಯರಾಗ, ಮರಕತ, ವಜ್ರ, ಇಂದ್ರನೀಲ, ಪ್ರವಾಳ, ಗೋಮೇಧಿಕಗಳೆಂಬ ನವರತ್ನ ರಾಶಿಗಳುಳ್ಳ ಅಂಗಡಿಗಳಿಂದಲೂ ಪುರಜನಗಳಿಂದಲೂ ಚೌಬೀದಿಗಳಲ್ಲಿ ಅತ್ಯಂತ ಸ್ವಾದುವಾದ ಅರವಟ್ಟಿಗೆಗಳಿಂದಲೂ ನಾನಾ ಆಭರಣ ಭೂಷಿತರಾದ ಜನರಿಂದಲೂ ಮನೋಹರವಾಗಿತ್ತು. ವಸಿಷ್ಠನು ಆ ಪಟ್ಟಣವನ್ನು ಅದರ ಸೌಭಾಗ್ಯವನ್ನು ನೋಡುತ್ತಾ ದಶರಥ ರಾಯನ ಅರಮನೆಯ ಬಾಗಿಲಿಗೆ ಬಂದು ಪ್ರಧಾನಿಯಾದ ಸುಮಂತ್ರನನ್ನು ಕಂಡು ಹೀಗೆ ನುಡಿದನು. ಸುಮಂತ್ರ, ನಾನು ಬಂದ ವಿಷಯವನ್ನು ಅಂತಃಪುರದಲ್ಲಿರುವ ದಶರಥ ರಾಯನಿಗೆ ತಿಳಿಸು. ಶ್ರೀರಾಮನ ಪಟ್ಟಾಭಿಷೇಕಾರ್ಥವಾಗಿ ಸುವರ್ಣ ಕಲಶಗಳಲ್ಲಿ ಗಂಗಾ ಮತ್ತು ಮೊದಲಾದ ಪುಣ್ಯ ನದಿಗಳ ತೀರ್ಥಗಳು, ನಾಲ್ಕು ಸಮುದ್ರಗಳ ತೀರ್ಥಗಳು, ಅತ್ತಿಯ ಮರದಿಂದ ಮಾಡಿದ ಹಸೆಯ ಮಣೆ, ನವಧಾನ್ಯಗಳು, ನವರತ್ನಗಳು, ತುಪ್ಪ, ಜೇನುತುಪ್ಪ, ಹಾಲು, ಮೊಸರು ಮೊದಲಾದವು, ಕೋಮಲವಾದ ದರ್ಭೆಗಳು, ಮಾಂಗಲ್ಯಾರ್ಥವಾದ ಅರಳುಗಳಿಂದ ಸೇಸೆಯಿಡುವುದಕ್ಕೆ ಎಂಟು ಮಂದಿ ಹೆಣ್ಣು ಮಕ್ಕಳು, ಮದ್ದಾನೆ, ನಾಲ್ಕು ಉತ್ತಮಾಶ್ವಗಳಿಂದ ಯುಕ್ತವಾದ ರಥ, ಲಕ್ಷಣವುಳ್ಳ ಅಶ್ವ, ಛತ್ರ, ಬಿಳಿಯ ಚಾಮರ, ಸುವರ್ಣಮಯವಾದ ಗಿಂಡಿ, ಸಮ ಚಿನ್ನದ ಸರಪಳಿಗಳಿಂದ ಕಟ್ಟಲ್ಪಟ್ಟ ಉತ್ತಮವಾದ ಬಿಳಿಯ ಎತ್ತು, ನಾಲ್ಕು ಕೋರೆದಾಡೆಗಳುಳ್ಳ ಸಿಂಹ, ರತ್ನ ಖಚಿತವಾದ ಸಿಂಹಾಸನ, ವ್ಯಾಘ್ರ ಚರ್ಮ, ಹೋಮಯೋಗ್ಯವಾದ ಸಮಿತ್ತುಗಳು, ಗೋವುಗಳು, ಹಂಸ, ಗಿಣಿ, ಕೋಗಿಲೆ, ನವಿಲು, ಪಾರಾವತ, ಗರುಡ ಮೊದಲಾದ ಪುಣ್ಯ ಪಕ್ಷಿಗಳು, ಇನ್ನೂ ಬೇಕಾದ ಇತರ ಸಮಸ್ತ ಸಾಮಗ್ರಿಗಳು ಸಿದ್ಧವಾಗಿವೆ. ಸರ್ವಾಭರಣ ಭೂಷಿತರಾದ ವೇಶ್ಯಾಸ್ತ್ರೀಯರು, ವೇದ ಸೂಕ್ತಗಳನ್ನು ಬಲ್ಲ ಬ್ರಾಹ್ಮಣರು, ದೊರೆಗಳು ಕೂಡಿದ್ದಾರೆ. ಶುಭ ಲಗ್ನದಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕು. ಈ ವೃತ್ತಾಂತವನ್ನು ನೀನು ದಶರಥರಾಯನಿಗೆ ತಿಳಿಸು ಎಂದು ವಸಿಷ್ಠರು ಸುಮಂತ್ರನಿಗೆ ಹೇಳುತ್ತಿದ್ದರು. ಮಹಾತ್ಮನಾದ ಸುಮಂತ್ರನು ಅರಮನೆಯ ಒಳಗೆ ಹೋಗುತ್ತಿರಲು ದ್ವಾರಪಾಲಕರು ತಡೆಯಲಿಲ್ಲ. ಏಕೆಂದರೆ ಸುಮಂತ್ರನು ಅನೇಕ ವರುಷಗಳಿಂದ ಪ್ರಧಾನಿಯಾಗಿದ್ದು ವೃದ್ಧನಾದವನು, ದಶರಥರಾಯನಿಗೆ ಅತ್ಯಂತ ಆಪ್ತನು. ಆತನು ಮುಹೂರ್ತವು ತಪ್ಪುವುದೆಂಬ ಭಯದಿಂದ ಶೀಘ್ರವಾಗಿ ಅಂತಃಪುರಕ್ಕೆ ಹೋದನು. ದಶರಥರಾಯನು ಕೈಕೇಯಿ ದೇವಿಯ ದೆಸೆಯಿಂದ ದೈನ್ಯಾವಸ್ಥೆಯಲ್ಲಿದ್ದುದು ಸುಮಂತ್ರನಿಗೆ ತಿಳಿಯಲಿಲ್ಲ. ಆತನು ಎಂದಿನಂತೆ ಕೈಮುಗಿದುಕೊಂಡು, ದಶರಥ ಮಹಾರಾಜ, ಪ್ರಾತಃ ಕಾಲದಲ್ಲಿ ಸೂರ್ಯನು ಉದಯಿಸಿದಾಗ ಸಮುದ್ರವು ಜನರಿಗೆ ಹರ್ಷವನ್ನು ಉಂಟು ಮಾಡುವಂತೆ ನಮಗೆ ನೀನು ಹರ್ಷವನ್ನು ಉಂಟು ಮಾಡು. ಪೂರ್ವದಲ್ಲಿ ಸಾರಥಿಯಾದ ಮಾತಲಿಯು ಕಾಲೋಚಿತವಾಗಿ ಹಿತವನ್ನು ತಿಳಿಸಲು ಆತನ ಮನ ಮಾತನ್ನು ಕೇಳಿ ದೇವೇಂದ್ರನು ಸಮಸ್ತ ದಾನವರನ್ನು ಜಯಿಸಿದಂತೆ ನೀನು ನನ್ನ ಬಿನ್ನಹವನ್ನು ಕೇಳಿ ಶ್ರೀರಾಮನ ಪಟ್ಟಾಭಿಷೇಕವನ್ನು ತಾಮಸವಿಲ್ಲದೆ ಮಾಡು. ಶಿಕ್ಷಾ, ಕಲ್ಪ, ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಜ್ಯೋತಿಷ, ಛಂದಸ್ಸುಗಳೆಂಬ ಷಡಂಗ ಸಹಿತವಾದ ವೇದಗಳು ಪರಮಪುರುಷನಾದ ಬ್ರಹ್ಮದೇವನನ್ನು ಎಚ್ಚರಗೊಳಿಸುವಂತೆ ನಿನ್ನನ್ನು ನಾನು ಎಚ್ಚರಗೊಳಿಸುತ್ತಿದ್ದೇನೆ. ಸೂರ್ಯ ಚಂದ್ರರು ಸಮುದ್ರ ಕಾನನ ಸಹಿತವಾದ ಸಮಸ್ತ ಭೂಮಂಡಲವನ್ನು ಬೆಳಗಿಸುವಂತೆ ನಾನು ನಿನಗೆ ಶ್ರೇಯಸ್ಸನ್ನು ಬಯಸುತ್ತೇನೆ. ಎಲೈ ದಶರಥರಾಯನೇ, ಎದ್ದು ಮಂಗಳ ಸ್ನಾನವನ್ನು ಮಾಡಿ ಕಾಲೋಚಿತವಾದ ಭೂಷಣಗಳಿಂದ ಅಲಂಕರಿಸಿಕೊಂಡು ಮಹಾಮೇರುವಿನ ಮೇಲೆ ಬೆಳಗುವ ಸೂರ್ಯನಂತೆ ಸಿಂಹಾಸನಾರೂಢನಾಗಿ ಪಟ್ಟಾಭಿಷೇಕಕ್ಕೆ ಸನ್ನಾಹವನ್ನು ಮಾಡು. ನಿನಗೆ ಹರಿಹರ ಬ್ರಹ್ಮಾದಿಗಳು ಇಂದ್ರಾದಿ ದೇವತೆಗಳು ಸಹಾಯಕರಾಗಿ ಜಯವನ್ನು ಉಂಟು ಮಾಡಲಿ. ವಸಿಷ್ಠ ಮುನೀಶ್ವರನು ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮಾನುಷ್ಠಾನಗಳನ್ನು ತೀರಿಸಿಕೊಂಡು ವೇದವೇತ್ರಗಳಾದ ಬ್ರಾಹ್ಮಣರನ್ನು ಕೂಡಿಕೊಂಡು ಪಟ್ಟಾಭಿಷೇಕಕ್ಕೆ ಯೋಗ್ಯವಾದ ವಸ್ತುಗಳನ್ನು ಮಂಗಳ ವಸ್ತುಗಳನ್ನು ತರಿಸಿಕೊಂಡು ಅರಮನೆಯ ಬಾಗಿಲಲ್ಲಿ ಬಂದಿದ್ದಾನೆ. ನೀನು ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಿಸು. ರಾಜನಿಲ್ಲದಿದ್ದರೆ ರಾಜ್ಯಕ್ಕೆ ಹಾನಿ ಬರುವುದು. ಗೋಪಾಲಕರಿಲ್ಲದ ಹಸುಗಳಂತೆಯೂ ಸೇನಾಪತಿಯಿಲ್ಲದ ಸೇನೆಯಂತೆಯೂ ಚಂದ್ರನಿಲ್ಲದ ರಾತ್ರಿಯಂತೆಯೂ ವೃಷಭವಿಲ್ಲದ ಗೋ ಸಮೂಹದಂತೆಯೂ ಅರಸಿಲ್ಲದ ರಾಜ್ಯವು ಕೆಡುವುದೆಂಬ ನೀತಿಯುಂಟು ಎಂದು ವಿನಯಪೂರ್ವಕವಾಗಿ ನುಡಿದನು. ಆ ಮಾತನ್ನು ಕೇಳಿ ದಶರಥ ರಾಯನು ಅತ್ಯಂತ ಶೋಕದಿಂದ ಚೈತನ್ಯಗೊಂದಿ ಸುಮಂತ್ರನನ್ನು ನೋಡಿ ದೈನ್ಯ ಸ್ವರದಿಂದ ಮಾತನಾಡುತ್ತಿರಲು ಸುಮಂತ್ರನು ಆತನ ಹೀನ ಸ್ವರವನ್ನು, ದೈನ್ಯವನ್ನು, ಬಳಲು ಕಣ್ಣುಗಳನ್ನು ನೋಡಿ ಮನಸ್ಸಿನಲ್ಲಿ ಭಯಪಟ್ಟು ಕೈಮುಗಿದುಕೊಂಡು ನಿಂತಿದ್ದನು. ಆಗ ಕೈಕೇಯಿ ದೇವಿಯು ಆತನನ್ನು ಕುರಿತು, ಎಲೈ ಸುಮಂತ್ರನೇ, ಈ ರಾಯನು ರಾಮನ ಪಟ್ಟಾಭಿಷೇಕ ವಾರ್ತೆಯನ್ನು ರಾತ್ರಿಯೆಲ್ಲ ಹೇಳುತ್ತಾ ನಿದ್ದೆಗೆಟ್ಟು ಕಣ್ಣು ಕೆಂಪಾಗಿ ಮಾತನಾಡಲಾರದೆ ಮೆಲ್ಲಗೆ ಮಾತನಾಡುತ್ತಿದ್ದಾನೆ. ನೀನು ಸಂದೇಹ ಪಡದೆ ಶೀಘ್ರವಾಗಿ ಹೋಗಿ ಶ್ರೀರಾಮನನ್ನು ಕರೆದುಕೊಂಡು ಬಾ ಎಂದು ಹೇಳಿದನು. ಅಂದರೆ ಕೈಕೇಯಿಯು ಸುಮಂತ್ರನಿಗೆ ಹೇಳಿದಳು. ಅದನ್ನು ಕೇಳಿ ಸುಮಂತ್ರನು ಮನಸ್ಸಿನಲ್ಲಿ ಸಂತೋಷ ಪಡುತ್ತಾ ಅಲ್ಲಿಂದ ಶ್ರೀರಾಮನ ಅರಮನೆಗೆ ಹೊರಟು ಶ್ರೀರಾಮನ ಪಟ್ಟಾಭಿಷೇಕೋತ್ಸವವನ್ನು ನೋಡಬೇಕೆಂದು ರಾಜದ್ವಾರದಲ್ಲಿ ನೆರೆದಿದ್ದ ಬ್ರಾಹ್ಮಣರನ್ನು, ಪುರಜನ ಪರಿಜನರನ್ನು ಅವಲೋಕಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.